ಇವತ್ತು ನೀವು ಸಾಕಿರುವಂತಹ ರೋಲೆಕ್ಸ್ ಕುದುರೆಗೆ ಇಂಡಿಯಾದ ಚಾಂಪಿಯನ್ಶಿಪ್ ಸಿಕ್ಕಿದೆ, ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ?
Hard work pays off. ಎಲ್ಲ ಕ್ಲೀನಾಗೆಲ್ಲ ಸಾಕಿ ಎಲ್ಲ ರೆಡಿ ಮಾಡಿದ್ವಿ ಶೋಗೆ ಅಂತಲೇ ಆಗಿದೆ. 2 ಟೀತ್ ಕ್ಯಾಟಗರಿಲಿ ಪ್ಲೇಸ್ ಮಾಡಿರೋದು, ಫಸ್ಟ್ ಪ್ಲೇಸ್. ಚಿಕ್ಕ ವಯಸ್ಸಿಂದ ನಂಗೆ ಪ್ರಾಣಿಗಳಂದರೆ ಇಷ್ಟ. 8 ಇಯರ್ಸ್ ಬ್ಯಾಕಿಂದನೂ ಸಾಕ್ತಾಯಿದ್ದೆ. ಒಂದು ಸಾರ ಅಂತ ಇತ್ತು, ಅದಾದಮೇಲೆ ಇವಾಗ ಇವನು ಬಂದಿರೋದು. ಇವ್ನಿಗಿನ್ನೂ 28 ತಿಂಗಳು. ನಾನು ಪುಷ್ಕರಲ್ಲಿ ತೊಗೊಂಡಿದ್ದು. ನಾನು ತೊಗೊಂಡಾಗ ಇವನಿಗೆ 6-6.5 ತಿಂಗಳಿತ್ತು. ಇವಾಗ 28 ಮಂತ್ಸ್ ಇದ್ದಾನೆ. ಒಳ್ಳೆ ಕಾಸ್ಗೆ ಅವರು ನೊಂದಿರೋ ಫ್ಯಾಮಿಲಿ, ನಮ್ಮ ಕಡೆಯಿಂದ ಕೈಲಾದಷ್ಟು ಸಹಾಯ ಮಾಡ್ತಿದ್ದೆ.
ಅವ್ರು ಕೊಟ್ಟಿರ್ತಕ್ಕಂಥ ಹಣನ ಮೊನ್ನೆ ಏನು ಘಟನೆ ಆಗಿದೆ ಆ ತಾಯಿಗೆ ತಲುಪಿಸ್ಬೇಕು ಅಂಥೇಳಿ ಆ ಹಣನ ಅವ್ರ ಹೆಸರಿಗೆ DD ಮಾಡಿಸಿ, ನಮ್ಮ ನಿಂಗರಾಜ್ ಮಲ್ಲಾಡಿಯವರು ಈ ಜಿಲ್ಲೆನಲ್ಲಿ ಅಲೆಮಾರಿ ಜನಾಂಗಕ್ಕೆ ಹೋರಾಟ ಮಾಡಿದಂಥವ್ರು, ಅವ್ರ ಕೈನಲ್ಲಿ ಆ ಮಗು ತಾಯಿಗೆ ತಲುಪಿಸುವಂಥ ಕೆಲಸನ ಮಾಡ್ತಾಯಿದ್ವಿ.
ಜಯಂತ್ ಅವರು ಮನುಷ್ಯರಿಗಿಂತ ಪ್ರಾಣಿಗಳನ್ನ ಜಾಸ್ತಿ ನಂಬ್ತಾರೆ.
ಯಾರು ರಾಘವ್ರು ಹೇಳಿರೋದೇ ಕ್ವಶನ್ ಕೇಳಿ ಅಂತ, ಆ ಥರ ಏನಿಲ್ಲ, ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ, ನಂಬ್ತೀವಿ.
ಯಾವುದೇ ರೇಸ್ಗೆ ಝೂಸ್ಗೆ ಅದರಿಂದ ಹಣ ಸಂಪಾದನೆ ಮಾಡುವಂಥ ವಿಚಾರ ಅಲ್ಲ. ಪ್ರಾಣಿನ ಪ್ರೀತಿಸಿ ಅದನ್ನು ಸಾಕಿ ಅದರಲ್ಲಿ ಬೆಸ್ಟ್. ಈಗ ಹಸುಗಳು ಇದ್ದಾವೆ, ನಾಯಿಗಳು ಇದ್ದಾವೆ, ಬೇರೆ ಬೇರೆ ಎಲ್ಲ ಪ್ರಾಣಿಗಳ ಜೊತೆಗೆ ಇದು ಇದೆ. ಇದರಲ್ಲಿ ಇವತ್ತು ಅದಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮೂಲಕ ಅದು ಮೈಸೂರಿಗೆ ಕೊಟ್ಟಿರ್ತಕ್ಕಂಥದ್ದು ಖುಷಿ ಆಯಿತು, ಹಂಚ್ಕೋಬೇಕು ಅಂಥೇಳಿ ಕರೆದ್ವಿ.
ಕಾಂಪಿಟೇಷನ್ ಅಂತ ಇವನಿಗೆ ಯಾರೂ ಅಲ್ಲಿ ಇರಲಿಲ್ಲ, ನಾವು ಅಂದ್ಕೊಂಡಿದ್ವಿ ಅಷ್ಟೇ. ಬಟ್ ಟಾಪ್ ಜಡ್ಜಸ್ ಬಂದಿದ್ದರು, ಅವರೆಲ್ಲ ಡಿಸೈಡ್ ಮಾಡಿ ಮಾಡಿದ್ದಾರೆ. ಕಾಂಪಿಟೇಷನ್ ಅಂತ ಏನಿಲ್ಲ, ಎಲ್ಲ ಗೇಮು ಎಲ್ಲ ಒಳ್ಳೇದಾಯ್ತು ಅಷ್ಟೆ.
ಅಲೆಮಾರಿ ಸಮುದಾಯದ ಒಂದು ಹೆಣ್ಣು ಮಗಳಿಗಾದಂಥ ಒಂದು ಘಟನೆಯನ್ನು ಬರೀ ಕಣ್ಣಿನಿಂದ ನೋಡದೆ ತುಂಬ ಒಂದು ಹಾರ್ಟಿಂದ ನೋಡುವಂಥ ಒಂದು ಕೆಲಸ ಸಾರಾ ಮಹೇಶ್ ಅವರು ಮತ್ತು ಅವರ ಸುಪುತ್ರರಾದಂಥ ಜಯಂತ್ ಮತ್ತು ಇನ್ನೊಬ್ಬರು ಅವರ ಮಕ್ಕಳಿಂದ ಆಗಿದೆ ಅನ್ನುವಂಥದ್ದು ನನ್ನ ಭಾವನೆ. ಇದು ನಿಜಕ್ಕೂ ಕೂಡ ಒಂದು ತಾಯ್ತನ, ತಾಯಿ ಹೃದಯದಿಂದ ಬರುವಂಥ ಒಂದು ಗಳಿಗೆ ಮತ್ತು ಸನ್ನಿವೇಶ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಅದನ್ನೆಲ್ಲ ಇಟ್ಕೊಂಡು ಈ ಥರ ಹಿಂಗೆ ನಿಲ್ಲಿಸಿ ನಿಲ್ಲಿಸಿ ಅಭ್ಯಾಸ ಮಾಡಿ, ವಾಕಿಂಗು, ಕಾಲೇನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇಟ್ಟರೆ ಅದನ್ನೆಲ್ಲ ಸರಿ ಮಾಡಿಸೋದು ಎಲ್ಲ ನಾವೆಲ್ಲ ಟ್ರೈನ್ ಮಾಡಿ ಕಚ್ದಂಗೆ ಒದಿದಂಗೆ ಎಲ್ಲ ಹಿಂಗಾಗಿರೋದು. ಡೈಲಿ 10 ಲೀಟ್ರು ಹಾಲು ಕುಡಿತಾನೆ. ಆಮೇಲೆ ಬಿಸ್ಲೆರಿ ನೀರೇ ಕುಡ್ಸೋದು ಅವನಿಗೆ, ಬೇರೆ ನೀರು ಕುಡ್ಸಲ್ಲ. 40 ಲೀಟ್ರು ಕುಡಿತಾನೆ ನೀರು, 40ರಿಂದ 50. ಫುಡ್ಡು ಅಷ್ಟೇ, ಎಲ್ಲ ನೋಡಿ ಬ್ಯಾಲೆನ್ಸ್ಡ್ ಡಯಟ್ ಮಾಡಿ ಕೊಡಬೇಕು. ಅವ್ನ ಬಾಡಿ ಲೈನೆಲ್ಲ ನೋಡಿಕೊಂಡು, ಜಾಸ್ತಿ ತೂಕ ಆಗಂಗಿಲ್ಲ, ಜಾಸ್ತಿ ಫ್ಯಾಟ್ ಆಗಂಗಿಲ್ಲ, ಅದೆಲ್ಲ ನೋಡಿ ಫುಡ್ಡು ಡಯಟ್ ಸೆಟ್ ಮಾಡಿ ಕೊಡಬೇಕು.
ಸರ್, ರಾಜಕಾರಣಿ ಮಕ್ಕಳು ಹಾಗೆ ಶ್ರೀಮಂತರ ಮಕ್ಕಳು ಸಾಕಷ್ಟು ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಹಾಗೆ ಇವತ್ತು ಸನ್ಮಾನ್ಯ ಶ್ರೀ ಸಾರಾ ಮಹೇಶ್ ಅವರ ಮಗರಾದ SM Jayant ಅವರು ಸಾಕಿರುವಂತಹ ಒಂದು ಸಾರಾ ಫಾರ್ಮ್ನಲ್ಲಿ ಒಂದು ಸಾಕಿರುವಂತಹ ರೋಲೆಕ್ಸ್ ಕುದುರೆಗೆ ಇವಾಗ ಇಂಡಿಯಾದ ನಂಬರ್ 1 ಚಾಂಪಿಯನ್ ಅವಾರ್ಡ್ ಸಿಕ್ಕಿದೆ. ಹಾಗೆ ಅದ್ರ ಜೊತೆಗೆ 1 ಲಕ್ಷ ಬಹುಮಾನ ಕೂಡ ಸಿಕ್ಕಿದೆ. ಈ 1 ಲಕ್ಷ ಬಹುಮಾನವನ್ನು ಅವರು ಮೈಸೂರಿನಲ್ಲಿ ಇತ್ತೀಚೆಗೆ ನಡೆದಂತಹ ಒಂದು ಕೃತ್ಯ, ಒಂದು ಕಹಿ ಘಟನೆಗೆ ಒಂದು 9 ವರ್ಷದ ಮಗು ಮೃತಪಟ್ಟಿರುತ್ತೆ. ಆ ಒಂದು ಮಗುವಿನ ತಂದೆ ತಾಯಿಯರಿಗೆ DD ಕಟ್ಟುವ ಮೂಲಕ ಇವರು ನೆರವಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಈ ಒಂದು ವಿಷಯದ ಬಗ್ಗೆ ನಾವು ಜಯಂತ್ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವತ್ತು ನೀವು ಸಾಕಿರುವಂತಹ ರೋಲೆಕ್ಸ್ ಕುದುರೆಗೆ ಇಂಡಿಯಾದ ಚಾಂಪಿಯನ್ಶಿಪ್ ಸಿಕ್ಕಿದೆ, ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ?
Hard work pays off. ಎಲ್ಲ ಕ್ಲೀನಾಗೆಲ್ಲ ಸಾಕಿ ಎಲ್ಲ ರೆಡಿ ಮಾಡಿದ್ವಿ ಶೋಗೆ ಅಂತಲೇ ಆಗಿದೆ. 2 ಟೀತ್ ಕ್ಯಾಟಗರಿಲಿ ಪ್ಲೇಸ್ ಮಾಡಿರೋದು, ಫಸ್ಟ್ ಪ್ಲೇಸು. ಅದೇ ಡೈಲಿ ಅದಕ್ಕೆ ಒಂದು 1 ಅವರ್ ಇಲ್ಲ 45 ಮಿನಿಟ್ಸ್ ಟೈಮ್ ಕೊಡಬೇಕು. ಅದನ್ನೆಲ್ಲ ಇಟ್ಕೊಂಡು ಈ ಥರ ಹಿಂಗೆ ನಿಲ್ಲಿಸಿ ನಿಲ್ಲಿಸಿ ಅಭ್ಯಾಸ ಮಾಡಿ ವಾಕಿಂಗು, ಕಾಲೇನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇಟ್ಟರೆ ಅದನ್ನೆಲ್ಲ ಸರಿ ಮಾಡಿಸೋದು ಎಲ್ಲ ನಾವೆಲ್ಲ ಟ್ರೈನ್ ಮಾಡಿ ಕಚ್ದಂಗೆ ಒದಿದಂಗೆ ಎಲ್ಲ ಹಿಂಗಾಗಿರೋದು. ಫುಡ್ಡು ಓಟ್ಸು, ಕಡಲೆಕಾಳು, ಮೂಂಗು, ಮಾಟು, ಡೈಲಿ 15 ಲೀಟ್ರು ಹಾಲು ಕೊಡ್ತೀವಿ. ಬಾದಾಮಿ, ಸೇಬು, ಕ್ಯಾರೆಟ್ ಎವ್ರಿ ಡೇ ಒಂದು ಡಯಟ್. ಚಿಕ್ಕ ವಯಸ್ಸಿಂದ ನಂಗೆ ಪ್ರಾಣಿಗಳಂದರೆ ಇಷ್ಟ. 8 ಇಯರ್ಸ್ ಬ್ಯಾಕಿಂದನೂ ಸಾಕ್ತಾಯಿದ್ದೆ. ಒಂದು ಸಾರ ಅಂತ ಇತ್ತು, ಅದಾದಮೇಲೆ ಇವಾಗ ಇವನು ಬಂದಿರೋದು. ಇವ್ನಿಗಿನ್ನೂ 28 ತಿಂಗಳು. ನಾನು ಪುಷ್ಕರಲ್ಲಿ ತೊಗೊಂಡಿದ್ದು, ರಾಜಾ ಸಿಂಗ್ ಹತ್ರ, ಜೈಪುರವರು. ನಾನು ತೊಗೊಂಡಾಗ ಇವನಿಗೆ 6-6.5 ತಿಂಗಳಿತ್ತು. ಇವಾಗ 28 ಮಂತ್ಸ್ ಇದ್ದಾನೆ. ಏನು ಅಲ್ಲೇ ಎಲ್ಲಾರು ಆಕ್ಸಿಡೆಂಟ್ ಆಗಿರೋವೆಲ್ಲ ಸಿಗ್ತಿರ್ತಿದಲ್ಲ, ಅದೆಲ್ಲ ತೊಗೊಂಡು ಬಂದು ನಾವು ರೆಸ್ಕ್ಯೂ ಮಾಡ್ತಿದ್ವಿ ಅಷ್ಟೆ. ಅದೊಂದು ಸ್ವಲ್ಪ ಇದೆ, ಖುಷಿ ಆಗುತ್ತೆ ಅಂದ್ಕೊಂಡಿದ್ವಿ, ಬಟ್ ಹಂಗೆ ಆಯಿತು. ಒಂದು 80 ಇತ್ತು ಅಲ್ಲ ಇಂಡಿಯಾದೊಳಗೇ. ಪುಣೆ, ಪಂಜಾಬು, ಚೆನ್ನೈ, ತಮಿಳ್ನಾಡು, ಆಮೇಲೆ ಸೂರತ್ತು, ಹರಿಯಾಣ ಎಲ್ಲ ಕಡೆಯಿಂದನೂ ಬಂದಿತ್ತು. ಕಾಂಪಿಟೇಷನ್ ಅಂತ ಇವನಿಗೆ ಯಾರೂ ಅಲ್ಲಿ ಇರಲಿಲ್ಲ, ನಾವು ಅಂದ್ಕೊಂಡಿದ್ವಿ ಅಷ್ಟೇ. ಬಟ್ ಟಾಪ್ ಜಡ್ಜಸ್ ಬಂದಿದ್ದರು, ಅವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಕಾಂಪಿಟೇಷನ್ ಅಂತ ಏನಿಲ್ಲ, ಎಲ್ಲ ಗೇಮು ಎಲ್ಲ ಒಳ್ಳೇದಾಯ್ತು ಅಷ್ಟೆ. ಯಾರು ರಾಘವ್ ಅವ್ರು ಹೇಳಿರೋದೇ ಕ್ವಶನ್ ಕೇಳಿ ಅಂತ, ಆ ಥರ ಏನಿಲ್ಲ. ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ, ನಂಬ್ತೀವಿ. ಒಳ್ಳೆ ಕಾಸ್ಗೆ ಅವರು ನೊಂದಿರೋ ಫ್ಯಾಮಿಲಿ, ನಮ್ಮ ಕಡೆಯಿಂದ ಕೈಲಾದಷ್ಟು ಸಹಾಯ ಮಾಡ್ತಿದ್ವಿ.
ಮನುಷ್ಯರನ್ನ ನಾವು ಹೇಗೆ ಪ್ರೀತಿಸ್ತೀವಿ, ಅದರಲ್ಲಿ ಬೇರೆ ಬೇರೆ ಸ್ವಾರ್ಥಗಳಿರ್ತದೆ. ಆದರೆ ಪ್ರಾಣಿಗಳಲ್ಲಿ ಅದು ಯಾವುದೂ ಇರಲ್ಲ. ಎರಡನೇ ಮಗ ಜಯಂತ್ಗೆ ಪ್ರಾಣಿಗಳ ಮೇಲೆ ಪ್ರೀತಿ. ಹಾಗಾಗಿ ಈಗ 3 years 2 years back ರಾಜಸ್ಥಾನಿಂದ 4 ಕುದುರೆಗಳನ್ನು ತಂದು, ಒಂದು ಸಾರಾ, ಇನ್ನೊಂದು ಮ್ಯಾಕ್ಸಿಮಸ್, ಇನ್ನೊಂದು ರೋಲೆಕ್ಸ್, ಇನ್ನೊಂದು ಅರ್ಜುನ. ಅದರಲ್ಲಿ ಇದು ದಯವಿಟ್ಟು ಏನಂದರೆ ಈ ರೇಸ್ಗೆ ಅಂದರೆ ಜೂಜ್ಗೆ ಏನೋ ಉತ್ತೇಜನ ಕೊಡ್ತಾರೆ ಅನ್ನುವಂಥದ್ದಲ್ಲ, ಇದು ಶೋಗ್ ಮಾತ್ರ. ಇದನ್ನು ಮಕ್ಕಳು ಓಡಿಸ್ತಾರೆ, ರೈಡಿಂಗ್ ಮಾಡ್ಬೋದು. ಜೊತೆಗೆ ಅದನ್ನು ಈಗ ಇಡೀ ದೇಶದಲ್ಲಿ ಇದೇ ಮೊದಲನೇ ಚೆನ್ನಾಗಿರ್ತಕ್ಕಂಥದ್ರಲ್ಲಿ ಎಲ್ಲ ರೀತಿಯಲ್ಲೂ ಅದು ಬೇರೆ ಬೇರೆ, ಅದನ್ನು ನನಗೆ ಗೊತ್ತಿಲ್ಲ, ನನ್ನ ಮಗ ಸಾಕಿರೋದು, ಅದರಲ್ಲಿ ಬೆಸ್ಟ್ ಅಂಥೇಳಿ ಕೊಟ್ಟಿದ್ದಾರೆ. ಇದನ್ನು ಯಾಕೆ ಇವತ್ತು ಪ್ರೆಸ್ ಕರೆದ್ವಿ ಅಂದರೆ, ನಾವೊಂದು ಕುಮಾರಣ್ಣರವರ ನೇತೃತ್ವದಲ್ಲಿರ್ತಕ್ಕಂಥ ಒಂದು ಪಕ್ಷದಲ್ಲಿ ಒಂದು ಜವಾಬ್ದಾರಿಯನ್ನು ಕೊಟ್ಟು ಕೆಲಸ ಮಾಡಿರುವಂಥದ್ದು. ಯಾವುದೇ ರೇಸ್ಗೆ, ಝೂಸ್ಗೆ ಅದರಿಂದ ಹಣ ಸಂಪಾದನೆ ಮಾಡುವಂಥ ವಿಚಾರ ಅಲ್ಲ. ಪ್ರಾಣಿನ ಪ್ರೀತಿಸಿ ಅದನ್ನು ಸಾಕಿ ಅದರಲ್ಲಿ ಬೆಸ್ಟ್. ಈಗ ಹಸುಗಳು ಇದ್ದಾವೆ, ನಾಯಿಗಳು ಇದ್ದಾವೆ, ಬೇರೆ ಬೇರೆ ಎಲ್ಲ ಪ್ರಾಣಿಗಳ ಜೊತೆಗೆ ಇದು ಇದೆ. ಇದರಲ್ಲಿ ಇವತ್ತು ಅದಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮೂಲಕ ಅದು ಮೈಸೂರಿಗೆ ಕೊಟ್ಟಿರ್ತಕ್ಕಂಥದ್ದು ಖುಷಿ ಆಯಿತು, ಹಂಚ್ಕೋಬೇಕು ಅಂಥೇಳಿ ಕರೆದ್ವಿ. ಆ ಮಕ್ಕಳಿಬ್ಬರು ಡಿಸೈಡ್ ಮಾಡಿದ್ರು, ಅವ್ರು ಕೊಟ್ಟಿರ್ತಕ್ಕಂಥ ಹಣನ ಮೊನ್ನೆ ಏನು ಘಟನೆ ಆಗಿದೆ ಆ ತಾಯಿಗೆ ತಲುಪಿಸ್ಬೇಕು ಅಂಥೇಳಿ. ನಿನ್ನೆ ಪೊಲೀಸ್ನವ್ರಿಗೆ ಮಾತಾಡಿ ದೇವರಾಜ ಅಲ್ಲಿಂದ ಅವ್ರ ಆಧಾರ್ ಕಾರ್ಡ್ ತರಿಸಿ ಆ ಹಣನ ಅವ್ರ ಹೆಸ್ರಿಗೆ DD ಮಾಡಿಸಿ, ನಮ್ಮ ನಿಂಗರಾಜ್ ಮಲ್ಲಾಡಿಯವರು ಈ ಜಿಲ್ಲೆನಲ್ಲಿ ಅಲೆಮಾರಿ ಜನಾಂಗಕ್ಕೆ ಹೋರಾಟ ಮಾಡಿದಂಥವ್ರು, ಅವ್ರ ಕೈನಲ್ಲಿ ಆ ಮಗು ತಾಯಿಗೆ ತಲುಪಿಸುವಂಥ ಕೆಲಸನ ಮಾಡ್ತಾಯಿದ್ರು. ಈ ನಮ್ಮ ರೋಲೆಕ್ಸ್ ವಿಚಾರವಾಗಿ ತಿಳ್ಕೋಬೇಕು ಅಂದರೆ ಜಯಂತು ಎರಡು ವಿಚಾರನ ಹೇಳ್ತಾರೆ. 1 ಲಕ್ಷ ಬಂದಿದೆ, ಅದು 1 ಲಕ್ಷನೂ ಕೊಡ್ತಾರೆ.
ಯಲಹಂಕದಲ್ಲಿ ರಾಯಲ್ಟಿ ಹಾರ್ಸ್ ಶೋ ಅಂತ ಮಾಡಿದರು. ಅದರಲ್ಲಿ 2 ಟೀತು ಕ್ಯಾಟಗರಿಲಿ ನಮ್ಮದು ಫಸ್ಟ್ ಪ್ಲೇಸು ಬಂದಿದೆ. ಆಮೇಲಿಂದ ರೇಸ್ ಅಂತ ಹೇಳಿದ್ರಲ್ಲ, ಅದು ಮಾರ್ವಾರಿ ಹಾರ್ಸಸ್ಸು ರೇಸ್ಗೆ ಎಲ್ಲೂ ತಗೊಳ್ಳಲ್ಲ. ಅದಕ್ಕೆ ಅಂತಲೇ ಬೇರೆ ತಳಿ ಇದೆ, ಅದು ಇದ್ರದ್ದು ಥರೋ ಬ್ರೀಡು, ಅದನ್ನು ಮಾತ್ರ ರೇಸಲ್ಲಿ ಕಾಂಪೀಟ್ ಮಾಡೋಕ್ಕೆ ಬಿಡೋದು. ಇದನ್ನೆಲ್ಲ ಅಲ್ಲಿಗೆ ಕೊಡೋಲ್ಲ. ಇದೆಲ್ಲ ಆಗಿನ ಕಾಲದಲ್ಲಿ ರಾಜರೆಲ್ಲ ಯುದ್ಧಕ್ಕೆಲ್ಲ ಹೋಗ್ತಿದ್ರಲ್ಲ, ಅವಾಗೆಲ್ಲ ಈ ಕುದುರೆನೆಲ್ಲ ಯೂಸ್ ಮಾಡ್ತಿದ್ದು ಕುದುರೆಗಳು. 80 ಹಾರ್ಸಸ್ ಇತ್ತು. ಅದರಲ್ಲಿ ಸ್ಟ್ಯಾಲಿಯನ್ ಕ್ಯಾಟಗರಿ ಸಪ್ರೇಟ್ ಬರುತ್ತೆ, ಮಿಲ್ಕ್ ಟೀತ್ ಬರುತ್ತೆ ಸಪ್ರೇಟು, 2 ಟೀತ್ ಬರುತ್ತೆ, ಫಿಲ್ಲಿ ಬರುತ್ತೆ, ಮೇರ್ ಬರುತ್ತೆ, ಅದಕ್ಕೆಲ್ಲ ಸಪ್ರೇಟ್ ಇರುತ್ತೆ. ಅದರಲ್ಲಿ ನಮ್ಮದು 2 ಟೀತ್ಗೆ ಬೆಸ್ಟ್ ಆಫ್ ಬೆಸ್ಟಲ್ಲಿ ನಮ್ದು ಬಂದಿದೆ ಫಸ್ಟ್ ಪ್ಲೇಸ್.
ಅದರಲ್ಲಿ ಎಷ್ಟು ಕುದುರೆ ಪಾರ್ಟಿಸಿಪೇಟ್ ಮಾಡಿ ಎಲ್ಲೆಲ್ಲಿಂದ?
20 ಪಂಜಾಬ್, ಹರಿಯಾಣ, ಚೆನ್ನೈ, ತಮಿಳ್ನಾಡು, ಕೇರಳ, ಸೂರತ್ ಸುಮಾರು ಕಡೆಯಿಂದ ಬಂದಿತ್ತು ಸರ್. ಅದ್ರದ್ದು ಹೂಫ್ಸ್ ನೋಡ್ತಾರೆ. ಹೂಫ್ಸ್ ಅಂದರೆ ಅದ್ರದ್ದು ಉಗುರು, ಅದು ಯಾವ ಥರ ಇರಬೇಕು, ಅದ್ರದ್ದು ನಡೆಯೋದು ಸ್ಟೈಲಿಂಗು, ವಾಕಿಂಗ್ ಸ್ಟೈಲು, ಅದ್ರದ್ದು ಇಯರ್ ಪ್ರೊಫೈಲು, ನೆಕ್ ಪ್ರೊಫೈಲು, ಲಕ್ಷಣ, ಹೈಟು, ಟೋಟಲ್ ಬಾಡಿ ಪರ್ಫೆಕ್ಷನ್ ಎಲ್ಲ ನೋಡ್ತಾರೆ. ಅದೆಲ್ಲ ನೋಡಿ ಪಾಯಿಂಟ್ಸ್ ಕೊಟ್ಟು ಕೊಟ್ಟು ಯಾವ ಕುದುರೆಗೆ ಜಾಸ್ತಿ ಪಾಯಿಂಟ್ ಬರುತ್ತೆ ಅದನ್ನು ಅನೌನ್ಸ್ ಮಾಡ್ತಾರೆ. ಆ ಚಿಕ್ಕದ್ರಿಂದನೂ ಒಂದು ಕುದುರೆನ ಸಾಕಬೇಕು, ಶೋಕ್ ತೊಗೊಂಡೋಗ್ಬೇಕು ಅನ್ನೋದೊಂದು ಆಸೆ ಇತ್ತು. ಹಂಗೆ ಅದಕ್ಕೆ ಅಂತ ತರಕ್ಕೆ ಅಂತಲೇ ಪುಷ್ಕರ್ಗೆ ಹೋಗಿ 3 ಡೇಸ್ ಅವನ್ನ ಹುಡುಕಿ, ಅವ್ನು ನಾನು ತೊಗೊಂಡಾಗ 6 ಮಂತ್ಸ್ ಇದ್ದ. ಇವತ್ತು ಅವ್ನು ಕಾಂಪಿಟೇಷನ್ನು ಮಾಡಿರೋದ್ರಲ್ಲಿ 28 ಮಂತ್ಸ್ ಇದ್ದಾನೆ. IOHA show ಒಂದು ಪುಣೆಲಿ ಒಂದು ನಡೆದಿತ್ತು 8 ಮಂತ್ಸ್ ಬ್ಯಾಕ್, ಅಲ್ಲಿಗೂ ಕಳಿಸಿದ್ವಿ. ಅಲ್ಲಿ 8th place ಬಂದಿತ್ತು ಆಲ್ ಓವರ್ ಇಂಡಿಯಾ. ಈ ಸಲ ಫಸ್ಟ್ ಪ್ಲೇಸ್ ಬಂತು. ಅಣ್ಣ ಮತ್ತು ಅಪ್ಪ ಡಿಸೈಡ್ ಮಾಡಿ ಕೊಟ್ಟು. ಅವರು ಫೈನಾನ್ಷಿಯಲಿ ಎಲ್ಲ ಸ್ವಲ್ಪ ತೀರಾ ಬಡವರು ಇರೋದ್ರಿಂದ ಆಮೇಲಿಂದ ನೊಂದಿರೋರು ಫ್ಯಾಮ್ಲಿಗೆ ಕೊಡಬೇಕು ಅಂತ ಆಗ್ಲಿಂದ ಕೊಟ್ಕೊಂಡು ಬಂದಿದ್ದಾರೆ. ಈಗಲೂ ಸಹಾಯ ಮಾಡ್ತಾರೆ. 13 ಲಕ್ಷ ಸರ್, 28 ಮಂತ್ಸ್. ಅವರು ಹೇಳೋ ಪ್ರಕಾರದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ಹಾಕಿರೋದ್ರಲ್ಲಿ ಏಷ್ಯಾಸ್ ಬಿಗ್ಗೆಸ್ಟ್ ಶೋ ಅಂತ ಹಾಕಿದ್ದಾರೆ. ನನ್ನ ಪ್ರಕಾರ ಮೋಸ್ಟ್ಲಿ ಸೆಕೆಂಡ್ ಬಿಗ್ಗೆಸ್ಟ್ ಇರಬೇಕು. ಇದು ಎರಡನೇ ಸಲ ಸೆಕೆಂಡು. ಪುಣೆಲಿ IOHA ಅಂತ ಒಂದು ಶೋ ಮಾಡಿದರು, ಇಂಡಿಜಿನಿಯಸ್ ಹಾರ್ಸ್ ಶೋ ಅಂತ. ಅಲ್ಲಿ ಒಂದು ಸಲ ಪಾರ್ಟಿಸಿಪೇಟ್ ಮಾಡಿತ್ತು. ಇವಾಗ ಬ್ಯಾಂಗ್ಳೂರಲ್ಲಿ. ಹೌದು, 8th place ಬಂದಿತ್ತು ಇಂಡಿಯಾಗೆ. ಅದರಲ್ಲಿ ಒಂದು ರೆಡಿ ಮಾಡ್ತಾ ಇದ್ದೀವಿ, ಅತಿ ಸುಂದರ್ ಬ್ಲಡ್ ಲೈನ್, ಅದು ಪಂಚ್ ಕಲ್ಯಾಣ್ ಅಂತ. ನೆಕ್ಸ್ಟ್ ಕಾಂಪಿಟೇಷನ್ಗೆ ಅದನ್ನು ಹಾಕ್ತೀವಿ ಸರ್. ಡೈಲಿ 1 ಅವರು ಕೆಲಸ ಇದ್ದರೂ ಫ್ರೀ ಮಾಡಿಕೊಂಡು ಅವನಿಗೆ ಹ್ಯಾಂಡ್ಲಿಂಗು ಇಟ್ಕೊಳ್ಳೋದ್ರಿಂದ ಹೆಂಗೆ ನಡೀತಾನೆ, ಒಂಚೂರು ಎಡಗಬಾರ್ದು, ಅದನ್ನು ನಾವು ಸರಿ ಮಾಡಬೇಕು. ಅದ್ರದ್ದು ಒಂದು ಸ್ಟಿಕ್ ಬರುತ್ತೆ, ತಪ್ಪು ಮಾಡಿದಾಗ ಕಾಲ್ಗೆ ಹಿಂಗೆ ಹಿಂಗೆ ಅಂದು ಅವ್ನು ಮತ್ತೆ ನೆಕ್ಸ್ಟು ಅದು ರಿಪೀಟ್ ಮಾಡದೆ ಚೆನ್ನಾಗಿ ಮಾಡಿದಾಗ ಟ್ರೀಟ್ ಕೊಡಬೇಕು ಅವ್ನಿಗಿಷ್ಟ ಆಗಿರೋದು. ಅವಾಗ ಅದು ತಪ್ಪು ಮತ್ತೆ ಮಾಡಲ್ಲ. ತುಂಬ ಪ್ರೀತಿ ಇದೆ, ಆದರೂ ಒಂದೊಂದು ಸಲ ಸ್ವಲ್ಪ ಚೇಷ್ಟೆ, ಒಂಚೂರು ಕಚ್ಚೋದು ಮಾಡೋದು ಸಣ್ಣ ಪುಟ್ಟದ್ದು ಮಾಡ್ತಾನೆ. ಕಂಪ್ಲೀಟ್ಲಿ ಶೋ. ನಾವು ರೈಡಿಂಗ್ ಈಗ ಅವ್ನಿಗಿನ್ನೂ 28 ತಿಂಗಳು, 3 ವರ್ಷ ಮುಗಿದ್ಮೇಲೆ ನಾವು ರೈಡಿಂಗಿಗೆ ನಾವು ಕಲಿಸ್ಕೊಂಡು ನಾವು ರೈಡಿಂಗ್ ಮಾಡ್ತೀವಿ. ರೇಸ್ಗೆ ಕುದುರೆನೇ ಅಲ್ಲ, ಥರೋಬ್ರೀಡ್ ಮಾತ್ರ. ಥರೋಬ್ರೀಡ್ ಅಂತ ಒಂದು ತಳಿ ಇದೆ, ಅದನ್ನು ಮಾತ್ರ ರೇಸಿಗೆ ಅಲೋ ಮಾಡೋದು. ಇದು ಮಾರ್ವಾಡಿ ಹಾರ್ಸಸ್ ನಿಮಗೆ ನಾಟಿ ಕೋಳಿ ಥರ ತುಂಬ ಗಟ್ಟಿ ಕುದುರೆ, ನಿಮ್ಗೆ ಅದು ಫಾರಮ್ ಕೋಳಿ, ಅದು ಅಷ್ಟು 5 ಮಿನಿಟ್ಸ್ ನಿಮಗೆ ಅದು ಓಡಿದ್ರೆ ರಿಂಗಲ್ಲಿ ಮುಗೀತದ್ರ ಕತೆ, ಇನ್ನಾಗಲ್ಲ. ಇದು ನಿಮಗೆ ಒಂದು ದಿನಕ್ಕೆ 50 to 60 kilometers travel ಮಾಡ್ಬೋದು ಈ ಹಾರ್ಸಸ್ಸಲ್ಲಿ. ಹೌದು, ಶೋ ಸರ್ ಡಿಪೆಂಡ್ಸ್ ನಾವು ಯಾವ ಥರ ಸಾಕ್ತೀವಿ ಆ ಥರ. ಈ ಕುದುರೆಗೆ ಎಲ್ಲ ನಾವು ಡೈಲಿ ಬಾದಾಮಿ ಕೊಡ್ತೀವಿ, ಸೇಬು ಕೊಡ್ತೀವಿ, ಕ್ಯಾರೆಟ್ ಕೊಡ್ತೀವಿ. ನಮ್ಮ ತಂದೆ ಅಷ್ಟು ಬ್ಯುಸಿ ಇದ್ರೂ ಫ್ರೀ ಟೈಮ್ ಮಾಡ್ಕೊಂಡು ಇವ್ನಿಗೆ ತಿನ್ಸೋಕ್ಕೆ ಬೇರೆ ಕುದುರೆಗಳಿಗೆ ಪ್ರಾಣಿಗೆ ಅಂತಲೇ ಬಂದು ಎಲ್ಲ ತೊಗೊಂಡು ಎಲ್ಲ ಕೊಡ್ತಾರೆ. ಡೈಲಿ 10 ಲೀಟ್ರು ಹಾಲು ಕುಡಿತಾನೆ. ಆಮೇಲೆ ಬಿಸ್ಲೆರಿ ನೀರೇ ಕುಡ್ಸೋದು ಅವನಿಗೆ, ಬೇರೆ ನೀರು ಕುಡ್ಸಲ್ಲ. 40 ಲೀಟ್ರು ಕುಡಿತಾನೆ ನೀರು, 40ರಿಂದ 50. ಫುಡ್ಡು ಅಷ್ಟೇ, ಎಲ್ಲ ನೋಡಿ ಬ್ಯಾಲೆನ್ಸ್ಡ್ ಡಯಟ್ ಮಾಡಿ ಕೊಡಬೇಕು. ಅವ್ನ ಬಾಡಿ ಲೈನೆಲ್ಲ ನೋಡಿಕೊಂಡು, ಜಾಸ್ತಿ ತೂಕ ಆಗಂಗಿಲ್ಲ, ಜಾಸ್ತಿ ಫ್ಯಾಟ್ ಆಗಂಗಿಲ್ಲ, ಅದೆಲ್ಲ ನೋಡಿ ಫುಡ್ಡು ಡಯಟ್ ಸೆಟ್ ಮಾಡಿ ಕೊಡಬೇಕು. ನಾನು ಇದ್ದೀನಿ, ಆಮೇಲೆ ನಮ್ಮ ಹುಡುಗ ಬುಡ್ಡ ಸಿಂಗ್ ಅಂತಿದ್ದಾನೆ, ಅವ್ನು ನೋಡ್ಕೋತಾನೆ. ಬಟ್ ಅವನಿಲ್ಲಿ ಬಂದಾಗ ಅವನಿಗೆ ನಾನೇ ಎಲ್ಲ ಹೇಳ್ಕೊಟ್ಟಿದ್ದು. ಫಸ್ಟ್ ಕುದುರೆ ಹತ್ರನೇ ಹೋಗ್ತಿರ್ಲಿಲ್ಲ ಅವನು. ಇಲ್ಲ ಸರ್, ನೆಕ್ಸ್ಟು 2 ಟೀತು ಇನ್ನೊಂದಿದೆ, ಜೋಧ್ಪುರಲ್ಲಿ ಒಂದು ಶೋ ಇದೆ, ಅಲ್ಲಿಗೊಂದು ಪಾರ್ಟಿಸಿಪೇಟ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಒಂದು ಸ್ಟ್ಯಾಲಿಯನ್ ಕ್ಯಾಟಗರಿಗೆ ಬರ್ತಾನೆ, 40 ಮಂತ್ಸ್ ಆಗಿರುತ್ತೆ, ಅವಾಗ ಸ್ಟ್ಯಾಲಿಯನ್ಗೆ ಹಾಕ್ತೀವಿ. ಇನ್ನೂ ಇಂಡಿಯನ್ ಹಾರ್ಸಸ್ನ ಬೇರೆ ಕಂಟ್ರಿಗೆ ಅದೆಲ್ಲ ಇನ್ನೂ ಯಾರೂ ಶೋ ಮಾಡಿಲ್ಲ. ಇನ್ ಕೇಸ್ ಫ್ಯೂಚರಲ್ಲಿ ಮಾಡಿದಾಗ ನೋಡಬೇಕು.
ನನ್ನ ಕರೆದಿತ್ತು ಇದು ಹಾರ್ಸು ಕುದುರೆದು ಈ ಥರದ್ದೆಲ್ಲ ನನಗೇನು ಗೊತ್ತಿರಲಿಲ್ಲ. ಬಟ್ ಅದು ಏನು ಇತ್ತೀಚೆಗೆ ನಡೆದಂಥ ಒಂದು ಹೀನ ಕೃತ್ಯ ಏನಿದೆಯೋ ಅದು ಅವ್ರ ಕುಟುಂಬಕ್ಕೆ ಒಂದು ಸಹಾಯಧನ ಮಾಡಬೇಕು, ನಿಮ್ಮ ಕಡೆಯಿಂದ ಒಂದು ಗುಲ್ಬರ್ಗಕ್ಕೆ ಹೋಗಿ ಅವ್ರಿಗೆ ತಲುಪಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಒಂದು ವಿಚಾರನ ಸಾಹೇಬರು ಹೇಳಿದ್ರು. ಅದಕ್ಕೆ ನಾವು ಬಂದ್ವಿ. ಬಂಧುಗಳೇ, ಒಂದು ದಿಕ್ಕು ದನಿ ಇಲ್ಲದೆ ಇರುವಂಥ ಅಲೆಮಾರಿ ಸಮುದಾಯದ ಬಗ್ಗೆ ಆದಂಥ ಒಂದು ಹೀನ ಕೃತ್ಯ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಅಂಥ ಅಲೆಮಾರಿ ಸಮುದಾಯದ ಒಂದು ಹೆಣ್ಣುಮಗಳಿಗಾದಂಥ ಒಂದು ಘಟನೆಯನ್ನು ಬರೀ ಕಣ್ಣಿನಿಂದ ನೋಡದೆ ತುಂಬ ಒಂದು ಹಾರ್ಟಿಂದ ನೋಡುವಂಥ ಒಂದು ಕೆಲಸ ಸಾರಾ ಮಹೇಶ್ ಅವರು ಮತ್ತು ಅವರ ಸುಪುತ್ರರಾದಂಥ ಜಯಂತ್ ಮತ್ತು ಇನ್ನೊಬ್ಬರು ಅವರ ಮಕ್ಕಳಿಂದ ಆಗಿದೆ ಅನ್ನುವಂಥದ್ದು ನನ್ನ ಭಾವನೆ. ಇದು ನಿಜಕ್ಕೂ ಕೂಡ ಒಂದು ತಾಯ್ತನ, ತಾಯಿ ಹೃದಯದಿಂದ ಬರುವಂಥ ಒಂದು ಗಳಿಗೆ ಮತ್ತು ಸನ್ನಿವೇಶ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಏನೀಗ ಕುದುರೆಯ ಒಂದು ಕಾಂಪಿಟೇಷನಲ್ಲಿ ಬಂದಂಥ 1 ಲಕ್ಷ ರೂಪಾಯಿ ಹಣವನ್ನು ಅದನ್ನು ಯಾವುದಕ್ಕೂ ಉಪಯೋಗಿಸ್ಕೋಬೋದಾಯಿತು ಅವರು. ಈ ಒಂದು ನೋವಿನಲ್ಲಿರ್ತಕ್ಕಂಥ ಸಾವಿನ ಮನೆಗೆ ತಲುಪಿಸುವಂಥ ಕೆಲಸ ಏನು ಇವತ್ತು ಆಗ್ತಾ ಇದೆ ಸಾರಾ ಮಹೇಶ್ವರವರ ಕುಟುಂಬದಿಂದ, ಇದು ನಿಜಕ್ಕೂ ಕೂಡ ಒಂದು ಇಡೀ ಮೈಸೂರು ಜಿಲ್ಲೆಯ ದಲಿತರ ಮತ್ತು ದಿಕ್ಕುದನಿ ಇಲ್ಲದೆ ಇರುವಂಥ ಅಲೆಮಾರಿ ಸಮುದಾಯಗಳ ಒಂದು ಅತ್ಯಂತ ನೋವು ಮತ್ತು ಅತ್ಯಂತ ಒಂದು ದುಃಖದ ಒಂದು ಕುಟುಂಬಕ್ಕೆ ಹೋಗ್ತಾ ಇರುವಂಥದ್ದು ಎಲ್ರಿಗೂ ಕೂಡ ಒಂದು ಬಹಳ ಮನಮಿಡಿಯುವಂಥ ಕೆಲಸ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವರು ಏನು ತಲುಪಿಸಿದಾರೋ 1 ಲಕ್ಷ ರೂಪಾಯಿದು DDಯನ್ನು ಅದನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾವು ಅವ್ರನ್ನೇ ಇಲ್ಲಿಗೆ ಕರೆಸಿ ಕೊಡ್ಬೋದಿತ್ತಲ್ಲ ಸರ್ ಅನ್ನುವಂಥ ಮಾತನ್ನು ನಾನು ಹೇಳಿದೆ ಸಾಹೇಬ್ರಿಗೆ. ಆದರೆ ಅವರು 11 ದಿನದ ಕಾರ್ಯ ಈ ಥರದ್ದೆಲ್ಲ ತುಂಬ ಅವರು ಇನ್ನೂ ಕೂಡ ಅವರು ಆ ಒಂದು ದುಃಖದಿಂದ ಹೊರಗಡೆ ಬರದೇ ಇರೋದ್ರಿಂದ ನಾವೇನೇ ಹೋಗಿ ಕೊಡುವಂಥ ಒಂದು ಕೆಲಸ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದು ಅತ್ಯಂತ ಒಂದು ಜವಾಬ್ದಾರಿ ಮತ್ತು ಒಂದು ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಕರೆದು ಅಲೆಮಾರಿ ಸಮುದಾಯಗಳ ಹುಟ್ಟು ಸಾವಿಗೆ ದಾಖಲೆನೇ ಇರದೇ ಇರುವಂಥ ಒಂದು ಸಮುದಾಯಗಳ ಒಂದು ಸಾವಿನ ಮನೆಗೆ ಕೊಡುವಂಥ ಒಂದು ಕೆಲಸ ಏನಾಗ್ತಾ ಇದೆ, ಇದು ನಿಜಕ್ಕೂ ಕೂಡ ಒಂದು ಮನಮಿಡಿಯುವಂಥ ಒಂದು ಸಹಾಯ ಇದು. ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ತಮ್ಮ ಮೂಲಕ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆಕ್ಷನ್ ಆಗೋದು, ಅರೆಸ್ಟ್ ಮಾಡೋದು ಆ ಪ್ರೋಸೆಸ್ಸು ಒಂದು ಆಗಿದೆ, ಅದನ್ನು ನಾವು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಆ ಕುಟುಂಬಕ್ಕೆ ವಿಶೇಷವಾದಂಥ ಒಂದು ಇದನ್ನು ಕನ್ಸಿಡರ್ ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಆ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಡುವಂಥ ಒಂದು ಕೆಲಸ ಆಗಬೇಕು ಅನ್ನುವಂಥದ್ದು ನನ್ನ ಒಂದು ಒತ್ತಾಯ ಇದೆ. ಜೊತೆಗೆ ಈ ಹಿಂದೆ ಇದ್ದಂಥ ನಮ್ಮ ಮಹಾರಾಜರು ಈ ಥರ ಬರುವಂಥ ಅಲೆಮಾರಿ ಸಮುದಾಯಗಳ ಬಗ್ಗೆ ಕಲೆಯಲ್ಲಿರೋವ್ರಿಗೆ ಮತ್ತು ಸಣ್ಣ ಪುಟ್ಟ ಒಂದು ಭಿಕ್ಷಾಟನೆ ಮಾಡುವಂಥ ಒಂದು ವ್ಯಾಪಾರಸ್ಥರಿಗೆ ಅವ್ರಿಗೆ ಒಂದು ಸರಿಯಾದಂಥ ಒಂದು ಚೌಲ್ಟ್ರಿಯಲ್ಲಿ ನಿಗದಿಗೊಳಿಸ್ತಿದ್ರು ಅನ್ನುವಂಥದ್ದನ್ನು ನಾನು ಕೇಳ್ಪಟ್ಟಿದ್ದೀನಿ. ಇತ್ತೀಚಿನ ದಸರಾ ತುಂಬ ವೈಭವೀಕರವಾಗಿ ಮಾಡಿದ್ರು ಕೂಡ ಇಂಥ ಸಮುದಾಯಗಳಿಗೆ ಜಿಲ್ಲಾಡಳಿತ ಸರಿಯಾದಂಥ ಒಂದು ತಾತ್ಕಾಲಿಕವಾದಂಥ ವ್ಯವಸ್ಥೆಯನ್ನು ಮಾಡದೇ ಇರೋದು ಕೂಡ ಈ ಒಂದು ಘಟನೆಗೆ ಕಾರಣ ಆಗಿದೆ. ಇವರು ಎಲ್ಲಂದರೆ ಎಲ್ಲಿ ಬೀಳೋ ಒಂದು, ಎಲ್ಲಂದರೆ ಎಲ್ಲಿ ಮಲಗೋದು ಒಂದು ಗುತ್ತಿಲ್ಲಿ ಯಾವುದೋ ಒಂದು ಪಾಳ್ಮ ಇದರಲ್ಲಿ ಮಲಗುವಂಥ ಒಂದು ಪರಿಸ್ಥಿತಿನೇ ಆ ಒಂದು ಹುಡುಗಿಗೆ ಸಾವಿಗೆ ಇಂಥ ಘಟನೆಗೆ ಕಾರಣ ಆಗಿದೆ. ಜಿಲ್ಲಾಡಳಿತ ಇದನ್ನೆಲ್ಲ ವಿಫಲವಾಗಿದೆ ಅನ್ನುವಂಥ ವಿಚಾರನೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಏನೀಗ ಸಾಹೇಬರು ಕೊಟ್ಟಿರುವಂಥ ಈ ಒಂದು ಹಣ ದಯಮಾಡಿ ಇದು 1 ಲಕ್ಷ ರೂಪಾಯಿ ಆದ್ರೂ ಕೂಡ ಇದು ದೊಡ್ಡ ಪ್ರಮಾಣದ ಮತ್ತು ಜವಾಬ್ದಾರಿ ಇರುವಂಥ ಒಂದು ನಮ್ಮ ನಾಗರಿಕರು, ಮೈಸೂರಿನ ನಾಗರಿಕರು ಇನ್ನೂ ಯಾರಾದರೂ ದಾನಿಗಳು ಕೊಡುವಂಥವರು ಆ ಕುಟುಂಬಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ರೆ ಆ ಕುಟುಂಬಕ್ಕೆ ಕನಿಷ್ಠ ಒಂದು ನೆರವಾಗ್ತದೆ ಅನ್ನುವಂಥ ಮನವಿಯನ್ನು ನಾನು ಈ ಒಂದು ಘಟನೆಗೆ ಈ ಒಂದು ಕುಟುಂಬಕ್ಕೆ ತಲುಪಿಸುವಂಥ ಕೆಲಸ ಏನು ನಮ್ಮ ಸಾರಾ ಮಹೇಶ್ರವರ ಕುಟುಂಬದಿಂದ ಆಗ್ತಾ ಇದೆ, ಆ ಒಂದು ಅವರ ಇದಕ್ಕೆ ನನ್ನ ಮೈಸೂರು ಜಿಲ್ಲೆಯ ಎಲ್ಲ ದಲಿತ ಸಮುದಾಯದ, ಅಲೆಮಾರಿ ಸಮುದಾಯದ ಮತ್ತು ತುಂಬ ನೋವುಂಡ ಜನರ ಪರವಾಗಿ ನಾನು ಅತ್ಯಂತ ಕೃತಜ್ಞತೆಯಿಂದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಎಸ್, ಇವಾಗ ನೀವು ಕೇಳಿದ್ರಿ SM Jayant ಅವರು ಅವ್ರು ಸಾಕಿರುವಂತಹ ರೋಲೆಕ್ಸ್ ಕುದುರೆ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ಆ ಒಂದು ಕುದುರೆಯಿಂದ ಇವತ್ತು ಇಂಡಿಯಾದ ನಂಬರ್ 1 ಚಾಂಪಿಯನ್ಗೂ ಕೂಡ ಹೋಗಿತ್ತು. ಈ ಒಂದು ಕುದುರೆಗೆ 80 ಲಕ್ಷ ಕೊಡ್ತೀವಿ, ನಮಗೆ ಕೊಡಿ ಅಂತ ಕೂಡ ಕೇಳಿದರು. ಆದರೆ ಅವರು ಪ್ರೀತಿಯಿಂದ ಸಾಕಿರುವಂತಹ ಪ್ರಾಣಿಯಾಗಿದ್ದರಿಂದ ಅವರು ಈ ಕೊಡೋಕ್ಕೆ ನಿರಾಕರಿಸಿದ್ರು. ಈ ಒಂದು ಪ್ರಾಣಿಗಳನ್ನ ತುಂಬ ಪ್ರೀತಿಯಿಂದನೇ ಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಇದೇ ಥರದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ good news Kannada. Camera person Vinay ಜೊತೆ Bhoomika Dharmappa, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.